ಏನೋ ಪ್ಲ್ಯಾನ್ಸ್ ಏನು ಏನಿದ್ವಲ್ಲ ಆ ಪ್ಲ್ಯಾನ್ಸ್ಗಳು ಆವಾಗ ಮ್ಯಾಚ್ ಆಗಲಿಲ್ಲ. ಹೋಗಾಗಿ ಹೀಗಾಗಿ ಹೋದ ವರ್ಷ ಏನು ಮಾಡಿದೀವಲ್ಲ ಅದನ್ನು ತುರ್ತಾಗಿ ಈ ಸಲ ಮಾಡಬೇಕು ಅಂತ ಹೇಳಿಬಿಟ್ಟು ನಮ್ಮ ತಾಂಡಾ ನಿಗಮದ ಮಾನ್ಯ ಚೇರ್ಮನ್ರಾದಂಥ ಜಯದೇವ್ ನಾಯಕ್ ಸಾಹೇಬರು ಈಗ ನಮ್ಮನ್ನು ಅಡ್ವಾನ್ಸಾಗಿ ಕರೆದು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಸುಮಾರು ಇಪ್ಪತ್ತು ಜನರನ್ನು ನಮ್ಮನ್ನು ತೀರ್ಪುಗಾರನಾಗಿ, ಜಡ್ಜಸ್ನಾಗಿ ಇದನ್ನು ನಿಯೋಜನೆ ಮಾಡಿದ್ದಾರೆ. ಅದರಲ್ಲಿ ಏಳು ಬ ಸುಮಾರು ಜನ ಅಬ್ಸೆಂಟು ಇರ್ತಾರೆ. ಹೀಗಾಗಿ ಒಂದು ನಾಲ್ಕಾರು ಜನಕ್ಕೆ ಎಕ್ಸ್ಟ್ರಾ ಕ್ಯಾಂಡಿಡೇಟ್ಸ್ ಅಂತಲೂ ತೊಗೊಂಡಿದ್ದೀವಿ. ಅದಕ್ಕೋಸ್ಕರ ಇಪ್ಪತ್ತು ಜನ ಅಂತಂದರೆ ಎರಡು ಟೀಮ್ನಲ್ಲಿ ಹತ್ತು ಜನ ಹೋಗ್ತೀರಾ ಅಂತ ಹೇಳಬೇಡಿ, ಆರು ಏಳು ಜನ ಹೋಗ್ತೀವಿ ಈ ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ. ಪ್ರತಿಯೊಂದು ಟೀಮ್ನಲ್ಲಿಯೂ ಕೂಡ ಇಬ್ಬಿಬ್ಬರು ಮಹಿಳೆಯರು, ಒಬ್ಬರು ಇಬ್ಬರು ಸುಗಮ ಸಂಗೀತದವರು, ಮತ್ತು ನಮ್ಮ ಸಮಾಜದ ಏನು ಕಲೆಗಳಿದೆಯಲ್ಲ, ಈ ಕಲೆಗಳಲ್ಲಿ ಯಾರು ಪರಿಪೂರ್ಣರಿದ್ದಾರೋ, ಈ ಕಲೆಗಳಲ್ಲಿ ಯಾರು ಎಕ್ಸ್ಪರ್ಟ್ ಇದ್ದಾರೋ ಅವ್ರನ್ನೂ ಕೂಡ ಇಬ್ಬರನ್ನ ಮೂವರನ್ನ ನಮ್ಮ ಇದರಲ್ಲಿ ಸೇರಿಸ್ಕೊಂಡಿದ್ದೀವಿ. ಹೀಗಾಗಿ ನಮ್ಮ ಕಲೆ ಏನು ನಶಿಸಿ ಹೋಗ್ತಾ ಇದೆಯೋ ಆ ಕಲೆಗೆ ಪುನರ್ ಜೀವನ ಕೊಡಬೇಕು, ಆ ಕಲೆ ಹೋಗಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ತಾಂಡಾ ನಿಗಮ ಭಾರಿ ಉತ್ತಮ ಹೆಜ್ಜೆಯನ್ನು ಮೊದಲಿಂದ ಇಟ್ಕೊಂಬಂದಿತ್ತು. ಈಗ ಹಿರಿಯರು ಮತ್ತು ಹಿರಿಯ ವಕೀಲರು, ಸಮಾಜದ ಒಳಿತಿಗಾಗಿ ಹೋರಾಟಗಾರರು ಇರುವಂಥ ಜಯದೇವ್ ನಾಯಕ್ ಸಾಹೇಬರು ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಗೋಲುಗುಂಬಜ್ ಇರುವಂಥ ಬಿಜಾಪುರ ಜಿಲ್ಲೆಯಿಂದ ಎಂಟನೇ ತಾರೀಕಿನಿಂದ ಸ್ಟಾರ್ಟ್ ಮಾಡ್ತೀವಿ. ಬಿಜಾಪುರ ಜಿಲ್ಲೆಯ ಎಲ್ಲ ಎಮ್ ಎಲ್ ಎಗಳಿಗೆ, ಬಿಜಾಪುರ ಜಿಲ್ಲೆಯ ಎಲ್ಲ ರಾಜಕೀಯ ಪ್ರತಿನಿಧಿಗಳಿಗೆ, ಬಿಜಾಪುರದ ಬಂಜಾರ ಸಮಾಜದ ಮಾಜಿ ಹಾಲಿ ಎಲ್ಲ ಲೀಡರ್ಸ್ಗಳಿಗೂ ಕೂಡ ಅವತ್ತು ಕರೆದು ಆ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮಾನ್ಯ ಚೇರ್ಮನ್ರು ಇವತ್ತು ಆದೇಶ ಮಾಡಿದ್ದಾರೆ ನಮಗೆ. ಸೊ ಎಂಟನೇ ತಾರೀಕಿನಿಂದ ಸ್ಟಾರ್ಟ್ ಆಗಿ ಕೊನೆಯ ಕಾರ್ಯಕ್ರಮ ಏನಿದೆಯಲ್ಲ ಅದು ಮೈಸೂರಿನಲ್ಲಿ ಆಗತ್ತೆ. ಆ ಮೈಸೂರು ಕಾರ್ಯಕ್ರಮಕ್ಕೆ ಕರ್ನಾಟಕದ ಘನವೆತ್ತ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ, ಸಮಾಜ ಕಲ್ಯಾಣ ಮಂತ್ರಿಗಳು ಬರ್ತಾರೆ, ಉಪಮುಖ್ಯಮಂತ್ರಿಗಳು ಬರ್ತಾರೆ, ಮತ್ತು ಹೀಗಾಗಿ ಸಮಾಜದ ಎಲ್ಲ ಗಣ್ಯಾದಿ ಗಣ್ಯರು ಬರ್ತಾರೆ. ಅಂದಾಜು ಮೈಸೂರು ಕಾರ್ಯಕ್ರಮಕ್ಕೆ ಎರಡು ಸಾವಿರ ಜನ ಸೇರಬಹುದು. ಅಂದರೆ ಯಾಕೆ ಎರಡು ಸಾವಿರ ಹೇಳ್ತೀನಿ ಅಂತಂದರೆ, ಕರ್ನಾಟಕದಲ್ಲಿ ಒಂದೊಂದು ಜಿಲ್ಲೆಯಿಂದ ಈ ಹದಿಮೂರು ಕಲೆಗಳಿದೆ. ನಮ್ಮ ಹದಿಮೂರು ಕಲೆಯಲ್ಲಿಯೂ ಒಂದು ಜಿಲ್ಲೆಯಿಂದ ಮೂರೇ ಜನನ ಆಯ್ಕೆ ಮಾಡೋದು ನಾವು. ಸೊ ಈ ಮೂರು ಮೂರು ಜನ ಏನು ಆಯ್ಕೆ ಮಾಡ್ತಾ ಇದೀವಲ್ಲ, ಈ ಟೀಮು ಆರು ಜಿಲ್ಲೆಗೆ ಒಂದು ಸಲ ವ ಇದು ಆಗುತ್ತೆ, ವಲಯ ಮಟ್ಟದ ಕಾಂಪಿಟೇಷನ್ ಅಂತ ಆಗುತ್ತೆ. ಆ ಆರಾರು ಜಿಲ್ಲೆಯಿಂದ ಮತ್ತೆ ಮೂರು ಮೂರು ಜನ ಆಗ್ತೀವಿ. ಈ ಆರು ಒಂದೊಂದು ಜಿಲ್ಲೆಯಿಂದ ಮೂರು ಮೂರು ಜನ ಬಂದವ್ರನ್ನ ಎಲ್ಲರನ್ನೂ ಸೇರಿಸಿ ಮತ್ತೆ ಕಾಂಪಿಟೇಷನ್ ಮಾಡಿಸಿದಾಗ ಆ ಆರು ಜಿಲ್ಲೆಯ ಪರವಾಗಿ ಮೂರು ಮೂರು ಜನರನ್ನು ಆಯ್ಕೆ ಮಾಡ್ತೀವಿ. ಅಂದರೆ ಹದಿಮೂರು ಕಲೆಗಳಿದೆ, ಹದಿಮೂರು ಮೂರಲೆ ಮೂವತ್ತೊಂಬತ್ತು.
ನಾನು ಈ ತೀರ್ಪುಗಾರರಲ್ಲಿ ಪ್ರಧಾನ ತೀರ್ಪುಗಾರನಾಗಿದ್ದೀನಿ.
ಕಂಟಿನ್ಯೂ ಮಾಡಿ.
ಹಾಂ, ಸೊ ಹೀಗಾಗಿ ಆ, ಈ ಹದಿಮೂರು ಮೂರಲೆ ಮೂವತ್ತೊಂಬತ್ತು ಆ, ಕಲಾ ತಂಡಗಳು, ಟೀಮ್ಗಳು ಬರ್ತಾರೆ. ಕಲಾ ಕ- ಕಲಾವಿದರಲ್ಲ, ಒಂದೊಂದು ಟೀಮ್ನಲ್ಲಿ ಹತ್ತು ಜನ ಇರ್ತಾರೆ, ಕೆಲವೊಂದು ಟೀಮ್ನಲ್ಲಿ ಒಂದು, ಎರಡು, ಮೂರು, ನಾಲ್ಕು ಜನ ಇರ್ತಾರೆ. ಹೀಗಾಗಿ ಆ ವಲಯ ಮಟ್ಟದಿಂದ ಮತ್ತೆ ಇಷ್ಟೊಂದು ಜನ ಆಯ್ಕೆ ಆಗ್ತಾರೆ. ಈ ಥರ ನಾಲ್ಕು ವಲಯಗಳಿದೆ. ನಾಲ್ಕು ವಲಯದಿಂದ ಎಲ್ಲ ಜನ ಸೇರಿಬಿಟ್ಟು ಆ, ರಾಷ್ಟ್ರ ಮ- ಇದು ರಾಜ್ಯ ಮಟ್ಟದ ಮೈಸೂರಿನಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ. ಅವತ್ತು ಎಲ್ಲರೂ ಸೇರ್ತೀವಿ. ತಾವು ಕೂಡ ಬನ್ನಿ, ನಮ್ಮನ್ನು ತಾವು ಕೂಡ ಸಹಕಾರ ಮಾಡಿ. ಈ ಸ ನಾವು ಹಿಂದುಳಿದ ತುಂಬ below the poor level ಇರುವಂಥ ಸಮಾಜ ಇದು. ಈ ಕಲೆಗೆ ನೀವು ಕೂಡ ಸಹಕಾರ ಮಾಡಬೇಕಂತ ನಿಮ್ಮಲ್ಲಿಯೂ ಮತ್ತು ಸಮ ಸಮಸ್ತ ನಮ್ಮ ಬಂಜಾರ ಬಂಧುಗಳಿಗೆ ಆಯಾ ತಾಂಡೆಯ ಡಿ ಒಗಳಿಗೆ ಹೋಗಿ, ನಿಮ್ಮ ನಿಮ್ಮ ಡಿ ಒಗಳಿಗೆ ಹೋಗಿಬಿಟ್ಟು ನೀವು ಅರ್ಜಿ ಸಲ್ಲಿಸ ಸಲ್ಲಿಸಬೇಕು. ಎಂಟನೇ ತಾರೀಕಿನಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದಂತ ಈ ಮೂಲಕ ಹೇಳ್ಕೊಂಡು ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಸೇವಾಲಾಲ್. ನಾನು ಆರ್ ಬಿ ನಾಯಕ್ ಅಂತ ಹೇಳಿಬಿಟ್ಟು ಬಂಜಾರ ಆ, ಲಂಬಾಣಿ ಗಾಯಕ. ದ- ಗಾಯಕರಲ್ಲಿ ಸೊ ನನಗೆ ರಾಷ್ಟ್ರ ಬಂಜಾರ ಗಾಯಕ ಅಂತ ಹೇಳ್ತಾರೆ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತನಾಗಿದ್ದೀನಿ. ಈ ಆ, ಸದ್ಯ ಹಾಲಿ ಕರ್ನಾಟಕ ಬಂಜಾರ ಭಾಷಾ ಮತ್ತು ಅಕಾಡೆಮಿ ಸದಸ್ಯನಾಗಿದ್ದೀನಿ ಅಷ್ಟೇ. ಹಾಂ, ನಮಸ್ಕಾರ.